ನಮಸ್ತೆ ಸ್ನೇಹಿತರೆ, ಪತಿಗಾಗಿ ಪಲಾವ್ ಮಾಡಿದ ಜಾನು, ಪಲಾವ್ ಬಿಟ್ಟು ಪಾತ್ರೆ ತೊಳೆಯೋ ಸಿಂಕ್ ನೋಡಿದ ಸ್ಯಾಡಿಸ್ಟ್ psycho ಜಯಂತ್. ಲಕ್ಷ್ಮೀ ನಿವಾಸ serial ಗೆ ಹೊಸ ವಿಲನ್ ಎಂಟ್ರಿ ಆದ್ರ ಜಾಹ್ನವಿ ಮದುವೆಯಾದ ಜಯಂತ್ ಅಂದುಕೊಂಡಂತಲ್ಲ ಎಂಬುದು ವೀಕ್ಷಕರಿಗೆ ಇದೀಗ ಅರ್ಥವಾಗುತ್ತಿದೆ. ಗಿಳಿ ಸಾಕಿ ಗಿಡುಗನ ಕೈಲಿ ಕೊಟ್ಟಂಗೆ ಆಯ್ತಲ್ಲ ಎಂಬ ಪ್ರತಿಕ್ರಿಯೆ ನೋಡುಗರಿಂದ ಬರುತ್ತಿದೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಈವರೆಗೂ ಆಗಿದ್ದು ಒಂದಾದರೆ ಇನ್ಮೇಲೆ ಆಗುವುದೇ ಇನ್ನೊಂದು. ಯಾರೂ ನಿರೀಕ್ಷಿಸದ ಘಟನಾವಳಿಗೆ ಈ ಧಾರಾವಾಹಿ ಸಾಕ್ಷಿಯಾಗುತ್ತಿದೆ. serial ಕತೆ ಕಿರುತೆರೆ ವೀಕ್ಷಕರನ್ನು ಸೆಳೆದುಕೊಳ್ಳುತ್ತಿದೆ. ಈವರೆಗೂ ಜಯಂತನ ಗುಣಗಾನ ಮಾಡುತ್ತಿದ್ದ ವೀಕ್ಷಕ ಇದೀಗ ಅದೇ ಜಯಂತನ ಮತ್ತೊಂದು ಮುಖವಾಡ ಕಳಚಿ ಬೀಳುತ್ತಿದೆ. ಮದುವೆಗೂ ಮುನ್ನ ಬಂಗಾರದಂಥ ಅಳಿಯ ಸಿಕ್ಕ ಎಂದು ಮನೆಮಂದಿಯೆಲ್ಲ ಆತನನ್ನು ಹೊಗಳಿ ಅಟ್ಟಕ್ಕೇರಿಸಿದ್ದೇ ಬಂತು. ಆದರೆ ಈಗ ಆತನ ಒಂದೊಂದೇ ನಿಜ ಗುಣಗಳು ಆಚೆ ಬರುತ್ತಿವೆ. ಕೋಟ್ಯಾಧೀಶ, ಬೃಹತ್ ಬಂಗಲೆ, ಒಂಟಿ ಜೀವನ, ಹೀಗೆ ಜೀವನ ಸಾಗಿಸೋ ಜಯಂತ್ ಬಾಳಿಗೆ ಬಂದ ಜಾನು ಕತೆ ಈಗ ಮತ್ತೊಂದು ಹಂತಕ್ಕೆ ಕಾಲಿಟ್ಟಿದೆ. ಮದುವೆ, ಗಂಡ, ದಾಂಪತ್ಯದ ಬಗ್ಗೆ ಸಾಕಷ್ಟು ಕನಸು ಕಟ್ಟಿಕೊಂಡಿದ್ದ ಜಾಹ್ನವಿ ತಾನು ಸೈಕೋಪಾತ್ನನ್ನು ಮದುವೆಯಾಗಿದ್ದೇನೆ ಎಂಬ ಸುಳಿವು ಕೂಡ ಇನ್ನೂ ಸಿಕ್ಕಿಲ್ಲ. ಆದರೆ ವೀಕ್ಷಕನಿಗೆ ಮಾತ್ರ ಜಯಂತ್ನಲ್ಲಿದ್ದ ಸ್ಯಾಡಿಸ್ಟ್ ಮೆಂಟಾಲಿಟಿ ಅರ್ಥವಾಗುತ್ತಿದೆ. ಮೊದಲ ರಾತ್ರಿಯಂದೇ ಜಾನುಗೆ ಕೀಟಲೆ ಕೊಟ್ಟ ಜಿರಳೆಯನ್ನು ಹಾಲಿಗೆ ಹಾಕಿ ಬೆರೆಸಿ ಕುಡಿದಿದ್ದ ಆತ ಈಗ ಪತ್ನಿಯ ಮೇಲೆಯೇ ಹದ್ದಿನ ಕಣ್ಣಿಟ್ಟಿದ್ದಾನೆ. ಆಫೀಸ್ನಿಂದಲೇ ಪತ್ನಿಯ ಚಲನವಲನ ವೀಕ್ಷಣೆ. ಮಗಳ ಮದುವೆಯನ್ನೇನೋ ಮನೆಯವರು ಅದ್ದೂರಿಯಿಂದ ಮಾಡಿಕೊಟ್ಟಿದ್ದಾರೆ. ಆದರೆ ಅಳಿಯನ ಬಗ್ಗೆ, ಆತನ ಹಿನ್ನೆಲೆ ಬಗ್ಗೆ ಸಣ್ಣ ಅರಿವು ಮನೆಯವರಿಗಿಲ್ಲ. ಅಷ್ಟಕ್ಕೂ ಜಯಂತಿಗೆ ತನ್ನವರು ಯಾರೂ ಇಲ್ಲ ಎಂದು ಗೊತ್ತಿದೆ. ಒಂಟಿಯಾಗಿಯೇ ಬದುಕುತ್ತಿದ್ದಾರೆ. ಈ ನಡುವೆ ಶುಕ್ರವಾರದ ಎಪಿಸೋಡ್ನಲ್ಲಿ ಜಾನು ಕಲ್ಯಾಣ ಮಂಟಪದಂಥ ಬೃಹತ್ ಮನೆಯಲ್ಲಿ ಒಂಟಿ, ಕೆಲಸದವರು ಅಲ್ಲಿಲ್ಲ, ಸಿಕ್ಕಿದ್ದೇ ಚಾನ್ಸು ಅಂತ ಮನೆಯವರಿಗೆ ಫೋನ್ ಮಾಡಿ ಮಾತನಾಡಿದ್ದಾಳೆ. ಪತ್ನಿಯ ಚಲನವಲನಗಳನ್ನು ಆಫೀಸ್ನಲ್ಲಿಯೇ ಕುಳಿತು ವೀಕ್ಷಿಸಿದ್ದಾನೆ ಜಯಂತ್. ಪತಿಗೆ ಸರ್ಪ್ರೈಸ್ ಕೊಡಲು ಜಾನು ಸಿದ್ಧತೆ. ಜಯಂತ್ನ ಮನೆ ಬರೀ ಮನೆಯಲ್ಲ, ಅದೊಂದು ಕೋಟೆ. ಮನೆಯ ಬಾಗಿಲು ತೆಗೆಯಬೇಕೆಂದರೆ ಅದಕ್ಕೆ ಜಯಂತ್ ಪಾಸ್ವರ್ಡ್ ಹಾಕಬೇಕು. ಇಡೀ ಮನೆ ತುಂಬ ಸಿಸಿಟಿವಿ ಅಳವಡಿಸಿದ್ದರೂ ಅದೆಲ್ಲಿದೆ ಎಂದು ಯಾರಿಗೂ ತಿಳಿದಿಲ್ಲ. ಅಷ್ಟೊಂದು ರಹಸ್ಯವನ್ನು ತನ್ನೊಳಗಿರಿಸಿಕೊಂಡಿದ್ದಾನೆ. ಹೀಗಿರುವಾಗ ಜಾನು ಮನೆಯವರಿಗೆ ಫೋನ್ ಮಾಡಿದ್ದಾಳೆ. ಇದನ್ನು ನೋಡಿ ಅನುಮಾನಗೊಂಡ ಜಯಂತ್ ಪತ್ನಿಗೆ ಕರೆ ಮಾಡಿ ಎಲ್ಲವನ್ನೂ ಕೇಳಿದ್ದಾನೆ. ಫೋನ್ ಮಾಡುವಾಗ ಆದಷ್ಟು ಬೇಗ ಬನ್ನಿ, ನಿಮಗೊಂದು ಸರ್ಪ್ರೈಸ್ ಇದೆ ಎಂದಿದ್ದಾಳೆ. ಸಿಂಕ್ ಮೇಲೆ ಬಿತ್ತು ಜಯಂತನ ಕಣ್ಣು. ಮೊದಲೇ ಅನುಮಾನದ ಗಿರಾಕಿ, ಇದೀಗ ಸರ್ಪ್ರೈಸ್ ಅಂದ ಮೇಲೆ ಮತ್ತಷ್ಟು ಕುತೂಹಲ ಮೂಡಿದೆ ಜಯಂತ್ಗೆ. ಏನಿರಬಹುದು ಎಂದು ಮನೆಗೆ ಬಂದಿದ್ದಾನೆ. ಚಂದವಾಗಿ ರೆಡಿಯಾಗಿದ್ದೀಯ ಜಾಹ್ನವಿಯನ್ನು ಕಂಡು ಖುಷಿಯಾಗಿದ್ದಾನೆ. ಅಷ್ಟೇ ಅಲ್ಲ, ಪತಿಯ ಕಣ್ಣು ಮುಚ್ಚಿ ಆತನನ್ನು ಡೈನಿಂಗ್ ಟೇಬಲ್ ಬಳಿ ಕರೆತಂದಿದ್ದಾಳೆ ಜಾನು.
ಇನ್ನೇನು ತಟ್ಟೆಗೆ ಪ್ರೀತಿಯಿಂದ ಮಾಡಿದ ಪಲಾವ್ ಬಡಿಸಬೇಕು ಎನ್ನುವಷ್ಟರಲ್ಲಿ ಇನ್ನು ಊಟದ ತಟ್ಟೆ ಬಿಟ್ಟು ಪಾತ್ರೆ ಕ್ಲೀನ್ ಮಾಡೋ ಸಿಂಕ್ ಕಡೆ ಜಯಂತನ ದೃಷ್ಟಿ ನೆಟ್ಟಿದೆ. ಅಲ್ಲಿಗೆ ಎಪಿಸೋಡ್ ಮುಕ್ತಾಯವಾಗಿದೆ. ಹಾಗಾದ್ರೆ ಮುಂದೇನಾಗ್ತದೆ ಅಂತ ಹೇಳಿ ಕಾದು ನೋಡ್ಬೇಕಷ್ಟೇ ಸ್ನೇಹಿತರೆ. ಜಯಂತ್ ಅವರು ಈ serial ಗೆ ಬಂದಾಗ ತುಂಬಾ ಜನ ಫ್ಯಾನ್ಸ್ ಇಷ್ಟಪಟ್ಟಿದ್ರು ಇವರ ಕ್ಯಾರೆಕ್ಟರನ್ನ. ಈವನ್ ಇವರನ್ನು ವಿಲನ್ ಮಾಡಬೇಡಿ, ನೀವು ಕೊನೆಗೆ ವಿಲನ್ ಮಾಡ್ತೀರಿ ಅಂತ ಕೂಡ ತುಂಬಾನೇ ಕಮೆಂಟ್ ಹಾಕ್ತಿದ್ರು. ಜನರು ಹೇಳಿದ ಹಾಗೇನೆ ಕೊನೆಗೆ ಇವರೇ ವಿಲನ್ ಆಗ್ತಾರೆ ಅನಿಸ್ತದೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗ್ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.